ಸೊ ಯಾರೋ ಫೋನ್ ಬಿದ್ದಿದೆ ಇಲ್ಲಿ.
Thank you.
So ನೀವು ನೋಡ್ತಾ ಇರ್ಬೋದು, ಐಫೋನ್ ಇಲ್ಲಿ ರೋಡಲ್ಲಿ ಸಿಕ್ಕಿದೆ. ಹಾಂ ಹೋಯ್ ಹೋಯ್ ಹೋಯ್. ಫೈನಲಿ ಪಾರ್ಟ್ ಟು ವಿಡಿಯೋ ಅಲ್ಲೇ ಬಂದಿದೆ. ಪಾರ್ಟ್ ಟೂಲಿ ಗಾಡಿ ಇಲ್ದಂಗೆ ವಿಡಿಯೋ ಮಾಡ್ತಾನೆ ಅಂತ ಕೇಳ್ಬೋದು. ಗಾಡಿ ಫೈನಲಿ ಅವನ ಹತ್ರ ಇಸ್ಕೊಂಡು ಬಂದಿದ್ದೀವಿ. ಲಾಸ್ಟಿಗೆ ಹೋಗಿ ಟ್ರ್ಯಾಕ್ ಎಲ್ಲ ಮಾಡಿ ನಮ್ಮ ಫ್ರೆಂಡ್ಸ್ನೆಲ್ಲ ಕರ್ಸ್ಕೊಂಡು ಆಮೇಲೆ ತಿರ್ಗಾ ಅವನ್ನ ಟ್ರೇಸ್ ಎಲ್ಲ ಮಾಡಿ ಮುಂದೆ ಆಲೇ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಹೊರಟಾಗಿದ್ದ. ಎಲ್ಲ ಫುಲ್ ಟ್ರ್ಯಾಕ್ ಎಲ್ಲ ಮಾಡಿ ಅವನಿಗೆ ಹೊಡೆದು ಎಲ್ಲ ಫುಲ್ ಕರ್ಕೊಂಬಂದಿದ್ದೀವಿ. ಗಾಡಿ ಈಗ ಇಸ್ಕೊಂಬಂದಿದ್ದೀನಿ. ಪಾರ್ಟ್ ಒನ್ನಿಗೆಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಇದು ಪಾರ್ಟ್ ಟು ಬಂದಿದೆ. ಹಾಗೆ ಅವನಿಗೆ ಏನು ಮಾಡಿದೀವಿ ಅಂತ ನೀವು ಇನ್ನೂ ನೋಡಿಲ್ಲ ಅಲ್ವಾ? ಅವ್ನು ಇನ್ನೂ ವೀಡಿಯೋದಾಗ ತೋರಿಸಿಲ್ಲ, ಈ ವಿಡಿಯೋಗೆ ತೋರಿಸ್ತೀನಿ, ನೀವು ನೋಡ್ರಿ. ಹಾಗೆ ಚಾನಲ್ಗೆ ಯಾರನ್ನ ಸಬ್ಸ್ಕ್ರೈಬ್ ಇಲ್ಲ, ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಬನ್ನಿ ಇವಾಗ ಅವ್ನಿಗೆ ಏನು ಮಾಡಿದೀವಿ ಅಂತ ತೋರಿಸ್ತೀನಿ. ಗಾಯ್ಸ್, ಅವನಿಗೆ ಗಾಡಿ ಎತ್ಕೊಂಡಿರೋದಕ್ಕೆ ಏನೆಲ್ಲ ಮಾಡಿದೀವಿ ನೀವು ನೋಡ್ತಾ ಇರ್ಬೋದು. ಮಂಡೆನೇ ಕೊಡ್ಸ್ಬಿಟ್ಟಿದೀವಿ, ಬಾಂಡ್ಲಿನೇ ಮಾಡಿಸ್ಬಿಟ್ಟಿದೀವಿ ಅನ್ಕೊಳ್ರಿ ಅವನಿಗೆ.
ಲೇ ನಿಜ ಹೇಳು, ಹೆಂಗ್ ಸುಳ್ಳು ಹೇಳ್ತೀಯಾ?
ಯಾರು ಸುಳ್ಳು ಹೇಳ್ತಿರೋದು?
ದೇವ್ರು ಕೊಟ್ಟಿರೋದಂತ ಹೇಳು.
ದೇವ್ರಿಗೆ ಯಾರು ಕೊಟ್ಟಿರೋದು? ನೀನು ಕೊಟ್ಟಿದ್ಯಾ ದೇವರಿಗೆ?
ನಾನು ಹ್ಞೂ
ಯಾವ ದೇವಸ್ಥಾನಕ್ಕೆ ಕೊಟ್ಟಿದ್ಯಾ? ಕರೆಕ್ಟಾಗಿ ಹೇಳಿ ನೋಡೋಣ. ನಾವು ಕೊಡ್ಸಿರೋದು ನಿನ್ನ ದೇವಸ್ಥಾನಕ್ಕೆ ಅಂತ ಹೇಳ್ತಿದ್ಯಾ?
ಯಾರಿಗೋ ಕೊಟ್ಟಿದ್ದೀನಿ, ನಿಮ್ಗೆ ಯಾಕೋ ಗಾಡಿ ಕೊಟ್ಟಿದ್ದೀನಾ, ಎತ್ಕೊಂಡು ಹೋಗ್ತಾ ಇರೋ ಅಷ್ಟೇ, ಜಾಸ್ತಿ ಎಲ್ಲ ಮಾತಾಡ್ಬೇಡ ನಮ್ಮ ಹತ್ರ.
ಆಮೇಲೆ ಏನು ಈ ಥರ ಎಲ್ಲ ಮಾತಾಡ್ತಿದ್ಯಾ?
ಹಾ ಈ ಥರನೇ ಮಾತಾಡೋದು ನಾವೆಲ್ಲ, ಸರಿನಾ? ಹಾ
ಈ ಥರ ನಾನು ಮಾತಾಡೋದು? ಅವಾಗ ನಾವು ಗಾಡಿ ಬಂದು ಎಲ್ಲ ಇಟ್ಕೊಂಡಾಗ ಅವಾಗ ವೈ ವಾಯ್ಸೇ ಬರ್ತಿರ್ಲಿಲ್ಲ ಆಚೆಗೆ.
ಹಾ
ಅವಾಗ ವಾಯ್ಸೇ ಬರ್ತಿರ್ಲಿಲ್ಲ, ಎಲ್ಲರೂ ಇದ್ದಾಗ. ಯಾರು ಬಂದಾಗ ಸೈಲೆಂಟ್ ಆಗಿದ್ದಿದ್ದು, ಉಸಿರೇ ಬರ್ತಿರ್ಲಿಲ್ಲ. ಏನು ಫುಲ್ ಅಮಾಯಕ ಕೂತಂಗೆ ಕೂತ್ಬಿಟ್ಟಿದೆ ಸುಮ್ಮನೆ.
ಲೇ ಅದು ಹೇಳಿಲ್ವಾ, ಓಲಿ ಅಂತ ಕೊಟ್ಟಿದ್ದೇನೆ ಅಷ್ಟೇ.
ಓಲಿ ಅಂತ ನಾವು ಬಿಟ್ಟಿದ್ದೀವಿ ಅಷ್ಟೇ. ಅವಾಗ
ಹಾ ಲೇ ಇವಾಗ ಗಾಡಿ ಎತ್ಕೊಂಡು ಹೋಗ್ತೀಯ, ಎತ್ಕೊಂಡು ಹೋಗಲ್ಲ ನಾನು ಅಷ್ಟೇ ಇವಾಗ ಹೇಳು.
ಈಗ ಏನು ಎತ್ಕೊಂಡು ಹೋಗ್ತೀನಿ ಅಂತಿದ್ಯಾ? ಈಗ ತಿರ್ಗಾ ಮತ್ತೆ ಅವಾಗ ಎತ್ಕೊಂಡು ಹೋಗ್ ತಿರ್ಗಾ ನಮ್ಮ ಕೈಗೆ ಹೆಂಗೆ ತಿರ್ಲಾಕಂಡೆ?
ಹಾ ಇವಾಗ ಸಿಗೋದೇ ಇಲ್ಲ ನಿಮ್ಗೆಲ್ಲ.
ಅವಾಗ ಯಾವ ಧೈರ್ಯದ ಮೇಲೆ ಎತ್ಕೊಂಡೋದೆ ನೀನು?
ಇವಾಗ ಏನೋ ಓಲಿ ಅಂತ ಕೊಟ್ಟಿದ್ದೇನೆ ಅಷ್ಟೇ ಗಾಡಿನ. ಏಯ್ ನಡೆಯಲಿ,
ಓಲಿ ಅಂತ ಕೊಟ್ಟಿಲ್ಲ, ನಾವು ಬಂದೆಲ್ಲ ಇಟ್ಕೊಂಡಿದ್ಕೆ ಭಯ ಬಿದ್ದು ಕೊಟ್ಟಿದ್ಯಾ?
ಏ ಹೋಗ.
ಏನಲ್ಲ ಅಪ್ಪಿ, ಏನೋ ಜಾಸ್ತಿನೇ ಮಾತಾಡ್ತಿದ್ಯಾ ಇವಾಗ?
ಏನೋ ಯಾಕೋ ಗಾಡಿ ಕಿತ್ಕೊಳ್ಳಲ್ಲ ಇನ್ನೊಂದ್ಸತಿ, ಯಾಕೆ ಹೇಳು? ಹೋಗ್ತಾ ಇರು, ಹೋಗ್ತಾ ಇರೋ, ನೋಡ್ತೀಯ ಇವಾಗ.
ಈಗ ಗಾಡಿ ಮುಟ್ಟು ನೋಡೋಣ ತಿರ್ಗಾ. ಏನು ಮಾಡ್ತೀವಿ ಇವಾಗ?
ಹಾ ಹೋಗ್ತಾನಲ್ಲ,
ಗಾಡಿ ಮುಟ್ಟು ನೋಡೋಣ ತಿರ್ಗಾ. ಯಾರಿಗೆ ಗಾಡಿ ಎಲ್ಲ ಮುಟ್ತೀರ ತಿರ್ಗಾ?
ಹೋಗು.
ಯಾರಿಗೆ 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 ಯಾರಿಗೆ? ಗಾಯ್ಸ್, ಈ ವಿಡಿಯೋ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಅಲರ್ಟ್ ಮೂಡ್ಸೋಕ್ಕೆ ನಾವೇ ಮಾಡಿರೋದು. ಇವನು ಬಂದು ನಮ್ಮ ಫ್ರೆಂಡೇ ಇವನು, Ashwath ಅಂತ.
Hi friends,
ಇನ್ಸ್ಟಾಗ್ರಾಮಾಗ I D ಇದೆ, ಫಾಲೋ ಮಾಡ್ಕೊಂಬಿಡ್ರಿ. ಇನ್ನೇನು I D ಹೆಸ್ರು ಹೇಳೋ, ಫಾಲೋ ಮಾಡ್ಕೊಂತಾರಲ್ಲ
Babes Ashu forty six ಅಂತ I D check ಮಾಡಿ ಸಿಗುತ್ತೆ ಅದರಲ್ಲಿ.
ಅದಕ್ಕೂ ಹಂಗೆಲ್ಲ ಫಾಲೋ ಮಾಡ್ಕೊಂಬಿಡ್ರಿ. ನಾವೇ ಫ್ರೆಂಡ್ ಸರ್ಕಲಾಗಿ ಈ ಥರ ವೀಡಿಯೋ ಮಾಡಿದ್ದು. ರೀಸೆಂಟಾಗೆ ಮೈಸೂರು ಹತ್ರ ಈ ಥರ ಇನ್ಸಿಡೆಂಟ್ ಆಗಿತ್ತು, ಅದಕ್ಕೋಸ್ಕರ ಅಲರ್ಟ್ ಮೂಡ್ಸೋಕ್ಕೊಂಥರ ಒಂದು ವೀಡಿಯೋ ಮಾಡಿದ್ದು ಅಷ್ಟೇ. ಇದೇನು ರಿಯಲ್ ಅಲ್ಲ, ನಾರ್ಮಲ್ಲು ಅಲರ್ಟ್ ಮೂಡ್ಸೋಕ್ಕೊಂದ್ಸಲ ಒಂದು ಸೋಷಿಯಲಲ್ಲಿ ಇದು ಮಾಡಿದ್ದು ಅಷ್ಟೇ. ಹಾಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವ್ರಿಗೆ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ ಅಂತ ಹೇಳ್ತಾ, ಆ ಫೋನೇನು ಹೊಡೆದೋಗಿರಲಿಲ್ಲ, ಫೋನ್ ಮೊದಲೇ ಹೊಡಾಕೊಂಡಿದ್ದ ಎಲ್ಲೋ, ಅದನ್ನು ಇಟ್ಕೊಂಡು ಮಾಡಿದ್ದು ಇದು.
ಹೊಡೆದೋಗಿ.
ಸೇಮ್ ಅದೇ ಥರ ಎಲ್ಲ ರೀಸೆಂಟಾಗಿ ವೀಡಿಯೋ ಆಗಿದ್ದು ಇದು. ಇದರಲ್ಲಿ ಇನ್ಸ್ಟಾಗ್ರಾಮಾಗೆಲ್ಲ ಅವಾಗ ವೈರಲ್ ಆಗಿತ್ತು. ಆಲೇ ಒಂದು ಆಗೊಂದು ಮೂರ್ನಾಲ್ಕು ತಿಂಗಳಾಗಿದೆ ಅದು.
ಅದೇ ಥರ ಸೇಮ್ ಒಬ್ಬ ಹುಡುಗಂಗೆ ಹತ್ರ ಮಾಡಿದ್ರು ಯಾರೋ. ಆಮೇಲೆ ಗಾಡಿ ಕಿತ್ಕೊಂಡೋಗಿದ್ರು, ಗಾಡಿನ ಸಿಕ್ಕೇ ಇಲ್ಲ. ಅದಕ್ಕೋಸ್ಕರ ಈಗ ನಮ್ಮ ಗಾಡಿ ಎತ್ಕೊಂಡೋಗಿರ್ಲಿಲ್ಲ, ಇವನೇ ಅಲ್ಲೇ ಎತ್ಕೊಂಡೋಗಿದ್ದ. ತಿರ್ಗಿ ಆಮೇಲೆ ತಿರ್ಗಿ ಎತ್ಕೊಂಬಂದಿದ್ದೀವಿ. ಹಾಗೆ ಇದು ಮಿರರು ಆಕಸ್ಮಿಕವಾಗಿ ಮಾಡೋಕ್ಕೋಗಿ ಹಂಗೆ ಟಚ್ ಆಗಿ ಮುರಿದೋಗಿರೋದು. ಓಕೆ ಗಾಯ್ಸ್, ನಿಮ್ಮ ಕಮೆಂಟ್ ಮಾಡಿರೋದು ಎಲ್ಲದಕ್ಕೂ ಈಗ ಉತ್ತರ ಸಿಕ್ತು ಅಂತ ಅನ್ಕೊತೀನಿ.
ಏನೇನಲ್ಲ ಅದು.
ಇದೇ ರೀತಿ ಇಂಟ್ರೆಸ್ಟಿಂಗ್ ಕಂಟೆಂಟ್ ಬೇಕಾದರೆ ನನ್ನ ಚಾನಲ್ನ ಫಾಲೋ ಮಾಡ್ಕೊಂಬಿಡ್ರಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ನ ರೀಚ್ ಮಾಡಿರಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಂಡ್ ಮಾಡ್ತಾ ಇದ್ದೀನಿ ವೀಡಿಯೋನ ಇವತ್ತು. ಇವತ್ತಿನ ಟಾಪಿಕ್ ಇಷ್ಟೇ. ನಿಮ್ಗೆಲ್ಲರಿಗೂ ಆನ್ಸರ್ ಸಿಕ್ತು ಅನಿಸುತ್ತೆ. ಕಮೆಂಟ್ ಹಾಕಿ ವೀಡಿಯೋ ಹೇಗಿತ್ತು ಅಂತ. Okay guys, bye.